ಮಾಜಿ ಮುಖ್ಯಮಂತ್ರಿ, ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿ ಅವರು ವಕೀಲ ಕೆಎನ್ ಜಗದೀಶ್ ಮತ್ತು ಮಾಧ್ಯಮ ಸಂಸ್ಥೆಗಳ ವಿರುದ್ಧ ಆಕ್ಷೇಪಾರ್ಹವಾದ ಹೇಳಿಕೆ ಮತ್ತು ಸುದ್ದಿ ಪ್ರಕಟಿಸದಂತೆ ಪ್ರತಿಬಂಧಕಾದೇಶ ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ವಕೀಲ ಜಗದೀಶ್ ಅವರು ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಯೊಬ್ಬರು ಸೆಕ್ಸ್ ಸ್ಕ್ಯಾಂಡಲ್ ಹಗರಣ ನಡೆಸಿದ್ದಾರೆ ಎಂದು ಆರೋಪಿಸಿದ್ದರು. ಈಗ ಜಗದೀಶ್ ವಿರುದ್ಧ ದೂರು ದಾಖಲಿಸಿದ್ದಲ್ಲದೆ ಸುದ್ದಿ ಪ್ರಸಾರ ಮಾಡದಂತೆ ಬೊಮ್ಮಾಯಿ ಕೋರ್ಟ್ ಮೆಟ್ಟಿಲೇರಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಈ ಕುರಿತು ವಕೀಲ ಜಗದೀಶ್ ಅವರು ಪ್ರತಿಕ್ರಿಯಿಸಿದ್ದಾರೆ.
ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ. ಏನು ಅಂತ ಎಲ್ಲ ಕೇಳಿ. ಇವತ್ತು ಯಶವಂತಪುರ ಸಬ್ ಇನ್ಸ್ಪೆಕ್ಟ್ರು ಫೋನ್ ಮಾಡಿದ್ದ, ಸಾರ್ ನಿಮಗೊಂದು ನೋಟಿಸ್ ಕೊಡಬೇಕು ಅಂತ. ನಾನು ಎದೆ ಡಗಡಗಡು ಡಗ ಡಗಡ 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 ಪೊಲೀಸರು ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ. ಅದಕ್ಕೆ ಅವನು ಹೇಳ್ದ, ಸಾರ್ ಬೊಮ್ಮಾಯಿ ಸಾಹೇಬ್ರು ಪಿ ಎ ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ. ಅಯ್ಯೋ ಹೌದಾ, ನಾನು ಮಾತಾಡ್ತಾ ಇದ್ದು ಎಕ್ಸ್ ಸಿ ಎಮ್ ಬಗ್ಗೆ. ಯಾವ ಎಕ್ಸ್ ಸಿ ಎಮ್ಮು? ಅವರು X O X C M you ಕಮ ಅಯ್ಯೋ ಬೊಮ್ಮಾಯಿ ನೀವು ನೀವಾ ಅದು ನೀವಾ? ಅಯ್ಯೋ ದೇವರೇ, ಕರ್ನಾಟಕ ಪೂರ್ತಿ ಕೇಳ್ತಾ ಇದೆ ನನ್ನನ್ನು, ನನ್ನ ಹಿಂದೆ ಬಿದ್ದಿದೆ. ಹೇಳ್ರಿ ಯಾರು ಎಕ್ಸ್ ಸಿ ಎಮ್ ಅಂತ. ನೋಡಿ ಕರ್ನಾಟಕ, ನಾನಂತೂ ಯಾರಿಗೂ ಹೇಳಿಲ್ಲ. ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವುದದು I T cell ಅಂತ ಮಾಡಿದ್ದಾರೆ, ಅಂದರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ. ಅಲ್ಲೊಂದು ಅವ್ರ ಪಿ ಎ ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ, ಜಗದೀಶ್ ಅನ್ನೋರು ನನ್ನ ತ್ವೇಷಮತೆ ಮಾಡ್ತಾ ಇದ್ದಾರೆ ಯಾರೋ ಎಸ್ ಸಿ ಎಮ್ ಅಂತ. ನಾನಂತೂ ಬೊಮ್ಮಾಯಿ ಹೆಸರು ಎಲ್ಲೂ ಹೇಳಿಲ್ಲ, ಬೊಮ್ಮಾಯಿನೇ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.